ಇವತ್ತು ಜ್ಞಾನಯೋಗಿ ಆಶ್ರಮದ ವೇದಾಂತ ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಪರಮ ಪೂಜ್ಯರ ಪಾದಗಳಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಮನದಲ್ಲಿ ನೆನೆದು, ಪರಮ ಪೂಜ್ಯ ನಡೆದಾಡುವ ದೇವರು ಸಾಕ್ಷಾತ್ ಪರಮಾತ್ಮ ಸ್ವರೂಪದಲ್ಲಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪನ ಮನದಲ್ಲಿ ನೆನೆದು, ಈ ವೇದಿಕೆ ಮೇಲೆ ಆಸನ ಇರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಪಾದಗಳಲ್ಲಿ ಹಣಿಮಣಿದು, ಇವತ್ತಿನ ಜ್ಞಾನಯೋಗದ ಆಶ್ರಮದಲ್ಲಿ ಈ ಮುಸ್ಸಂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಜ್ಞಾನಯೋಗದ ಆಶ್ರಮದ ಎಲ್ಲ ಮಠದ ಭಕ್ತಾದಿಗಳಿಗೆ ನಾನು ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಕ್ಕೆ ಬಯಸ್ತೇನೆ. ಬಹುಶಃ ಇವತ್ತು ಆನಂದ್ ಅವರು ಕೃಷಿ ಬಗ್ಗೆ ಬಹಳ ಮಾರ್ಮಿಕವಾಗಿ ಮನದಾಳದಲ್ಲಿ ಇರ್ತಕ್ಕಂಥ ಮಾತುಗಳನ್ನು, ರೈತರು ಯಾವ ರೀತಿ ಇರಬೇಕಂತಕ್ಕಂಥ ಒಂದು ಏನು ಸಂದೇಶವನ್ನು ಇವತ್ತು ಅವರು ಕೊಟ್ಟಿದ್ದಾರೆ. ಅದು ನಾವು ಇಲ್ಲೇನು ನಾವು ಇಲ್ಲಿ ಕೂತಿದ್ದೀವಿ, ಇದನ್ನೆಲ್ಲನೂ ಕೂಡ ನಾವು ಮನದಲ್ಲಿ ಅಳವಡಿಸ್ಕೋಬೇಕಂತೇಳಿ ನಾವು ವೇದಿಕೆ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ಳಿಕ್ಕೆ ನಾನು ಬಯಸ್ತೀನಿ. ವಿಶೇಷವಾಗಿ ನಾನು ಕೃಷಿ ಬಗ್ಗೆ ಬಹಳ ಮಾರ್ಮಿಕವಾಗಿ ರೈತರು ಮತ್ತು ಆನಂದ್ ಅವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಪರಮ ಪೂಜ್ಯರ ಮನದಲ್ಲಿ ನೆನೆದು ಅವರ ನಡೆದ ದಾರಿಯನ್ನೇ ನಾವು ಯಾವ ರೀತಿ ನಡ್ಕೊಂಡು ನಾವು ಹೊರಟೀವಿ ಅಂತಕ್ಕಂಥ ಭಾವನೆಗಳನ್ನು ವ್ಯಕ್ತಪಡಿಸಿದಂಥ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳ ಬಗ್ಗೆ ನಾನು ಹೇಳಬೇಕಪ್ಪ ಅಂತಂದರೆ, ನನಗೆ ಕೇವಲ ಪರಮ ಪೂಜ್ಯರು 5 ನಿಮಿಷ ಮಾತ್ರ ಸಮಯ ಕೊಟ್ಟಿದ್ದಾರೆ. ನಾನು ನಮ್ಮ ಮನಿತನ ಮಲ್ಲಿಕಾರ್ಜುನ ಅಪ್ಪವರು, ನಾವು ಬಹಳ ಚಿಕ್ಕ ಸಣ್ಣವರಿದ್ದೆವು ನಾವು. ಕರಡಿ ತೋಟದಲ್ಲಿ ಆಶ್ರಮ ಇತ್ತು. ಅವಾಗ ನಮ್ಮ ಆಯಿ, ನಮ್ಮ ತಂದೆ ಅವ್ವ ತಾಯಿ, ನಮ್ಮ ಹುಂಚಾಗೌಡ್ತಿಯವರು ಕೂಡ ಮಲ್ಲಿಕಾರ್ಜುನ ಅಪ್ಪ ಅವರಿಗೆ ಬೆಳಗಿನ ಜಾವ ಬಹಳ ಮಡಿಯಿಂದ ಸ್ನಾನ ಮಾಡಿಕೊಂಡು ನಮ್ಮನ್ನು ಕರ್ಕೊಂಡು ಕೈಯಲ್ಲಿ ಒಂದು ತಲೆ ಮೇಲೆ ಬುತ್ತಿ ಇಟ್ಕೊಂಡು ಅಲ್ಲಿ ಕರ್ಕೊಂಡು ಹೋಗಿ ಆಶ್ರಮಕ್ಕೆ ನಡ್ಕೋತ ಯಾರನ್ನ ಮುಟ್ಟಿಸ್ಕೋತಿದ್ದಿಲ್ಲ ನಮ್ಮ ಆಯಿ. ಅಪ್ಪವರು ಊಟ ಮಾಡಿದ ನಂತರ ಆಮೇಲೆ ನಮಗೊಂದು ಸ್ವಲ್ಪ ಅಲ್ಲಿ ಉಳಿದಿದ್ದನ್ನು ಪ್ರಸಾದ ನಮಗೆ ಕೊಡ್ತಿದ್ಲು. ಇದು ಮಲ್ಲಿಕಾರ್ಜುನ ಅಪ್ಪ ಅವರ ಜೊತೆಯಲ್ಲಿ ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳು ಕೂಡ, ಅವ್ರ ಜೊತೆ ನಮ್ಮ ಮಲ್ಲಯ್ಯ ಸ್ವಾಮಿಗಳು ಕೂಡ ಅವ್ರನ್ನ ನೆನೆಸ್ಬೇಕಾಗ್ತದೆ. ನಾವು ಇವತ್ತು ಬಂದಿಲ್ಲ ಅವರು. ಆದರೆ ಸಿದ್ದೇಶ್ವರ ಅಪ್ಪರು ಅವತ್ತಿನ ಹಿಡಿದು ಇವತ್ತಿನವರೆಗೆ ನಮ್ಮ ಮನೆ ಮೇಲೆ ಇರ್ತಕ್ಕಂಥ ಒಂದು ಆಶೀರ್ವಾದ, ಇವತ್ತು ನಾವು ಈ ಮಟ್ಟಕ್ಕೆ ಬರಲಿಕ್ಕೆ ಕಾರಣೀಭೂತರು ಯಾರಪ್ಪ ಅಂತಂದರೆ ಈ ಮಠದ ಆಶೀರ್ವಾದದಿಂದ ನಾವು ಬೆಳೆದೀವಿ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಯಾಕಂದರೆ ನಮ್ಮ ಆಯಿ ಕಾಶಿಬಾಯಿ 4 ತಿಂಗಳ ಹಾಸಿಗೆ ಮೇಲೆ ಮಲ್ಕೊಂಡ್ಬಿಟ್ಟಿದ್ಲು, ಆರಾಮಿಲ್ಲ ಅಂಥೇಳಿ. ಅವಾಗ ನಮ್ಮ ಆಯಿ ವಯಸ್ಸು ಭಾಳ ಆಗಿತ್ತು, ಕಣ್ಣಲ್ಲಿ ಬರೀ ನೀರು ಬರ್ತಿದ್ದು. ನಮ್ಮ ಆಯಿ ನೆನೆಸೋದು ಏನಪ್ಪ ಅಂತಂದ್ರೆ, ಕೈ ಮಾಡಿ ಕೇಳ್ತಿದ್ಲು ಏನಪ್ಪ ಅಂತಂದ್ರೆ, ಅಪ್ಪವ್ರು ಬಂದಾರೇನೋ ಅಂಥೇಳಿ. ಅಪ್ಪವ್ರು ಬಂದಾರ ಏನು ಮಾಡ್ಯಾರ, ಅಪ್ಪವ್ರು ಎಲ್ಲೇ ಹೊರದೇಶಕ್ಕೆ ಹೋಗಿದ್ರು, ಅಪ್ಪವ್ರು ಬರೋದು ಭಾಳ ಲೇಟ್ ಆಗ್ತದೆ ಅಂಥೇಳಿ ನಾವೆಲ್ಲ ಹೇಳಿದೆವು. ಆದರೂ ನಮ್ಮ ಆಯಿ ತನ್ನ ಹಠ ಬಿಡಲಿಲ್ಲ. ಅದೇನು ಅಚಾನಕ್ ನನಗೆ ಒಬ್ಬರು ಇಲ್ಲಿ ಮಠದಿಂದ ಒಂದು ಫೋನ್ ಬಂತು, ಅಪ್ಪವ್ರು ಈಗ ಆಶ್ರಮಕ್ಕೆ ಬಂದಿದಾರ, ನೀವು ಬರ್ರಿ ಅಂಥೇಳಿ. ಬರೋದ್ರಾಗ ಮ್ಯಾಲೆ ಅಪ್ಪವರು ಮ್ಯಾಲೆ ಇಲ್ಲಿ ಮ್ಯಾಲ್ಗಡೆ ಇದ್ದರು. ನಾ ಹೋಗಿ ಅಪ್ಪವ್ರಿಗೆ ನಮಸ್ಕಾರ ಮಾಡಿ ಕೇಳಿದೆ, ಅಪ್ಪ ಹಿಂಗಾಗ್ಯದ, ಆಯಿಗೆ ಮಾತ್ರ ಆರಾಮಿಲ್ಲ, ನೀವು ಬರಬೇಕಾಗ್ತದೆ, ಬಂದು ನೀವು ಆಶೀರ್ವಾದ ಮಾಡ್ಬೇಕಾಗ್ತದೆ ಬುದ್ಧಿ ಅಂಥೇಳಿ ನಾನು ಕೇಳ್ಕೊಂಡೆ. ಕೇಳ್ಕೊಂಡಾಗ ಅಪ್ಪರು ಅಂದರು, ನಾನು ಬೆಳಿಗ್ಗೆ 4 ಗಂಟೆಗೆ ಮನೆಗೆ ಬರ್ತೀನಿ ಅಂತ ಹೇಳಿದ್ರು. 4 ಗಂಟೆಗೆ ಬಂದರು. ಅಲ್ಲಿ ಬಂದು ಗೌಡ್ಸೆಣ್ಣೆ ಹೆಂಗಿದೆಯಮ್ಮ ಅಂಥೇಳಿ ತಲೆ ಮ್ಯಾಗ ಕೈ ಇಟ್ಟರು. 4ಕ್ಕೆ ಹೇಳಿದರು, 4:15ಕ್ಕೆ ಮನೆಗೆ ಬಂದರು. ಅಲ್ಲಿ ಬಂದು ಒಂದಿಟ್ಟು ನೀರು ಕೊಡಮ್ಮ ಅಂತ ಹೇಳಿದ್ರು. ಒಂದಿಟ್ಟು ನೀರು ಕೊಟ್ಟರು. ನಮ್ಮ ಮಾಯಿ 3 ತಿಂಗಳು ಬಂದು ಹನಿ ನೀರು ಕುಡ್ದಿದ್ದಿಲ್ಲ. ಸಿದ್ದೇಶ್ವರಪ್ಪ ಅವರು ಒಂದು ಹನಿ ನೀರು ಆಯಿ ಬಾಯಿ ಮಾಡುತ್ತಾ ಬಾಯಿ ತೆಗೆದ್ಲು, ಒಂದು ಹನಿ ನೀರು ಹಾಕಿದ್ರು. ಪೂರಾ ಎರಡು ಕಣ್ಣೆಲ್ಲ ಮಾಯಿ ಕಣ್ಣ ನೀರು ಬಂತು. ಒಂದು ಹನಿ ನೀರು ಹಾಕಿದ್ರು, ಕೈ ಮುಗಿದ್ಲು, ಕಣ್ಣು ಮುಚ್ಚಿದ್ಲು.
ನಮ್ಮ ತಂದಿನೂ ಅದೇ ರೀತಿ ಮಲ್ಲಿಕಾರ್ಜುನ ಅಪ್ಪ ಅವ್ರು ಬಂದು ಆನಂದ್ ಹಾಸ್ಪಿಟ್ಲಲ್ಲಿ ಏನೋ ಅವರಿಗೆ ಅಚಾನಕ್ ಒಂದು ಮೀಟಿಂಗ್ನಲ್ಲಿ ಏನೋ ಭಾಳ ಆಘಾತ ಆಯಿತು. ಆನಂದ್ ಹಾಸ್ಪಿಟಲಲ್ಲಿ ನಮ್ಮ ತಂದೆನ ತಂದು ಅಲ್ಲಿ ಹಾಕಿದ್ರು. ನಾವು ಭಾಳ ಸಣ್ಣವರಿದ್ದೆವು, 1976ನೇ ಇಸ್ವಿ ಒಳಗೆ. ಅಲ್ಲಿ ಬಂದಾಗ ಕೂಡ ಮಲ್ಲಿಕಾರ್ಜುನ ಅಪ್ಪ ಅವರು ಎಲ್ಲೆಲ್ಲಿ ಮುಂಬೈಲಿಂದ ಅವಾಗಿನ ಡಾಕ್ಟರ್ಗಳೆಲ್ಲ ಕರೆಸಿ ಏನೋ ಮಾಡಿದ್ರು ಕೂಡ ನಮ್ಮ ತಂದೆಯವರು ಉಳಿಸ್ಕೊಳಕ್ಕೆ ನಮ್ಗೆ ಆಗಲಿಲ್ಲ. ಅವಾಗ ಕೂಡ ಮಲ್ಲಿಕಾರ್ಜುನ ಅಪ್ಪ ಅವ್ರು ಬಂದು ತಲೆ ಮೇಲೆ ಕಳಿಸಿಕೊಡಪ್ಪ, ಆರಾಮದಿಲ್ಲ ಅಂಥೇಳಿ ಅವ್ರು ಯಾವ ರೀತಿ ಒಂದು ಹನಿ ನೀರು ಕೊಡಪ್ಪ, ಬಟ್ಲಾಗ ನೀರು ಕೊಟ್ಟರು, ನಮ್ಮ ತಂದೆಗೆ ನೀರು ಹಾಕಿದ್ರು. ಅವಾಗೆ ನಮ್ಮ ತಂದೆಯವರು ಪ್ರಾಣ ಬಿಟ್ಟರು. ಅಂದರೆ ಇದು ಹೇಳೋದು ಉದಾಹರಣೆ ಏನಪ್ಪ ಅಂತಂದರೆ, ನನ್ನ ಮನಿ ಗುರು ಅಂದ್ರೂ ಯಾರಪ್ಪ ಅಂತಂದ್ರೆ ಇವತ್ತು ಮಲ್ಲಿಕಾರ್ಜುನಪ್ಪ ಸಿದ್ದೇಶ್ವರಪ್ಪ ಅವರು. ಅವ್ರದೇನೋ ಒಂದು ಅವರೇನು ನಿಮಗೊಂದು ವಿಚಿತ್ರ ಹೇಳ್ಬೇಕಪ್ಪ ಅಂತಂದ್ರೆ, ಎಂಥ ಶಕ್ತಿ ಉಳ್ತಕ್ಕಂಥ ಮಠ ಇಡೀ ದೇಶದಲ್ಲಿ ಎಲ್ಲಿ ಅದಪ್ಪ ಅಂತಂದ್ರೆ ಅದು ಎಲ್ಲಿ ಇಲ್ಲ. ಅದು ಎಲ್ಲಿ ಅದಪ್ಪ ಅಂದ್ರೆ ಇಲ್ಲಿ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು, ಅದು ನಡೆದಾಡುವ ದೇವರ ಸಾಕ್ಷಾತ್ ಪರಮಾತ್ಮ ಅಂತ ಹೇಳಿ ಹೇಳಿ ಬರ್ತೀನಿ. ನಿಮ್ಗೆ ಇನ್ನು ಒಂದು ಉದಾಹರಣೆ ಹೇಳಿ ನಾನು ಮಾತು ಮುಗಿಸ್ತೀನಿ. ನಾನು ಒಬ್ಬ ತಾಯಿ ಇಲ್ಲಿ ನಿಮ್ಮ ಲಕ್ಷ್ಮೀ ಗುಡಿ ಮಗ್ಗಲ್ದಾಗ ಒಂದು ದವಾಖಾನೆ ಅದ, ದೇಸಾಯಿ ಅಂತೇಳಿ. ಆ ದೇಸಾಯಿ ಇದ್ದಾಗ ಆ ದೇಸಾಯಿ ಬಳಿ ಒಬ್ಬ ತಾಯಿ ಡಿಲಿವರಿಗೆ ಅಂದ್ರೆ ಡಿಲಿವರಿಗೆ ಹೋಗಿದ್ಲು. ಡಿಲಿವರಿಗೆ ಹೋದಾಗ ಆ ಡಾಕ್ಟರ್ಗಳು ಇಬ್ಬರು ಚರ್ಚೆ ಮಾಡಿ ಆ ತಾಯಿನ ಚೆಕ್ ಮಾಡಿದಾಗ ಅವ್ರ ಡಾಕ್ಟರ್ಗಳು ಮಾತಾಡ್ತಿದ್ರು. ಏನಪ್ಪ ಅಂತಂದ್ರೆ ತಾಯಿನಾರು ಉಳಿಸ್ಬೇಕು ಅಥವಾ ಮಗನಾರು ಉಳಿಸ್ಬೇಕು, ಎರಡರಾಗ ಒಂದು ಉಳಿತು, ಎರಡು ಉಳಂಗಿಲ್ಲ ಅವು. ಅವಾಗ ಆ ತಾಯಿ ಕೇಳಲ್ದು, ಇವ್ರು ಮಾತಾಡಿದೆಲ್ಲ ಕೇಳಲ್ದು. ಬೆಳಗ್ಗೆ 6 ಗಂಟೆಗೆ ಆಪರೇಷನ್ ಮಾಡೋದು ಅಂತೇಳಿ ಡಿಸೈಡ್ ಮಾಡಿದ್ರು. ಅವ್ರ ಮನೆಯವರಲ್ಲಿ ಕಡೆ ಎಲ್ಲ ಬರ್ಸ್ಕೊಂಡ್ರು. ಬರ್ಸ್ಕೊಂಡು ಆ ತಾಯಿಗೆ ಏನು ಕಿವಿಗೆ ಬಿತ್ತು, ಅಲ್ಲಿಂದ ಲಕ್ಷ್ಮೀ ಗುಡಿದಿಂದ ನೇರವಾಗಿ ಇಲ್ಲಿಗೆ ಬಂದು ತಾಯಿ. ಇಲ್ಲಿ ಬಂದು 4 ಗಂಟೆ ಅಥವಾ 4:20 ಆಗಿರ್ಬೋದು. ಇಲ್ಲಿ ಬಂದು ಅಡ್ಡ ಮಕ್ಕೊಂಡಿದ್ಲು. ಅವಾಗ ಅಪ್ಪವರು ಮ್ಯಾಗಿಂದ ಇಳಿದು ಅವ್ರು ಮುಂಜಾನೆ ವಾಕಿಂಗ್ ಹೋಗೋರು. ಅವಾಗ ಬಂದಾಗ ಏನಂದ್ರು, ಏನಮ್ಮ ಏನಿದು, ನೀ ಯಾರು, ಇಲ್ಲಿ ಬಂದು ಮಕ್ಕೊಂಡಿ ಅಂತ ಹೇಳಿ ತಾಯಿ ಕೇಳಿದಾಗ ಅವ್ರು ಒಂದೇ ಹೇಳಿದ್ರು. ತಾಯಿ ಏನು ಕೇಳಿದ್ಲು, ಬುದ್ಧಿ ನನಗೆ ನಾ ಡಿಲಿವರಿಗೆ ಹೋಗೀನಿ, ನನಗೆ ಡಾಕ್ಟರ್ ಹಿಂಗೆ ಹೇಳ್ಯಾರ, ಇಬ್ಬರದಾಗ ಒಂದು ಉಳಿಬೇಕು, ಎರಡು ಉಳಿಸಕ್ಕೆ ಆಗಂಗಿಲ್ಲ ಅಂತೇಳಿ ಹಿಂಗೆ ಮಾತಾಡ್ತಿದ್ರು. ಅದನ್ನು ಕೇಳಿ ನಿಮ್ಮ ಆಶೀರ್ವಾದ ಪಡೆಯಕ್ಕೆ ಬಂದೀನಿ ಅಂತ ಹೇಳಿದ್ರು. ಅಪ್ಪವ್ರು ಏನು ಹೇಳಿಲ್ಲ, ನಿನಗೆ ಒಳ್ಳೇದಾಗ್ತದೆ, ಎಲ್ಲಿದ್ದು ಬಂದು ಅಲ್ಲಿ ಹೋಗು ಅಂತ ಹೇಳಿದ್ರು. ಇಲ್ಲಿಂದ ಮತ್ತಾಗಿ ನಡ್ಕೋತ ಹೋದ್ಲು. ಅಲ್ಲಿ ಡಾಕ್ಟರ್ ಹುಡುಕಾಡ್ತಿದ್ರು ಎಲ್ಲರೂ, ಈ ಪೇಷಂಟ್ ಎಲ್ಲಿ ಹೋಯ್ತು, ಹೆಣ್ಮಗಳು ಎಲ್ಲಿ ಹೋದ್ಲು ಅಂತ ಹೇಳಿ. ಅವಾಗ ಇಲ್ಲಿಂದ ಯಾರೋ ಪುಣ್ಯಾತ್ಮರು ಮತ್ತಾಗಿನ ಹೆಣ್ಮಗಳ ಕರ್ಕೊಂಡು ಆ ಹಾಸ್ಪಿಟ್ಲಿಗೆ ಹೋದ್ಲು. ಆ ಹಾಸ್ಪಿಟ್ಲಿಗೆ ಹೋದಾಗ ಅವಾಗ ಹೋಗು ಮುಂದೆ ಅಪ್ಪವ್ರು ಒಂದು ಮಾತು ಹೇಳಿ ಕಳಿಸಿದ್ರು, ಏನು ಹೇಳಿದ್ರಪ್ಪ ಅಂತಂದ್ರೆ, ನೀ ಎಲ್ಲಿದ್ದು ಬಂದು ಎಲ್ಲಿ ಹೋಗು, ನಿನ್ನ ಮಗ ಡಾಕ್ಟರ್ ಅಕ್ಕನ ಅಂತ ಹೇಳಿದ್ರು. ಇದು ಸಾಕ್ಷಾತ್ ಉದಾಹರಣೆ. ಇವತ್ತು ಅದೇ ರೀತಿ ಇವತ್ತು ತಾಯಿ ಅದೇ ಆಸ್ಪತ್ರೆಗೆ ಹೋದ್ರೆ ಆ ಮಗುನು ಉಳಿತು, ಆ ತಾಯಿನೂ ಉಳಿದು ಇವತ್ತು ದಾವಣಗೆರೆಯಲ್ಲಿ ದೊಡ್ಡ ಡಾಕ್ಟರ್ ಆಗಿದ್ದಾನೆ ಇವತ್ತು. ಇಂಥ ಉದಾಹರಣೆ ಇವತ್ತು ನಮ್ಮ ಸಾಕ್ಷಾತ್ ಪರಮಾತ್ಮನ ಸ್ವರೂಪದಲ್ಲಿರ್ತಕ್ಕಂಥ ಪರಮ ಪೂಜ್ಯರನ್ನು ನಾವು ಕಳ್ಕೊಂಡಿವಿ ಅಂದ್ರೆ ತಪ್ಪು. ನಮ್ಮ ಮಧ್ಯದಲ್ಲಿ ಅದಾರ, ನಾವು ಏನು ಮಾಡ್ಲಿಕ್ಕತ್ತೀವಿ ಅನ್ನೋದನ್ನು ನೋಡ್ಲಿಕ್ಕತ್ತಾರ. ಕೃಷಿ ಬಗ್ಗೆ ಅವ್ರದ್ದು ಎಷ್ಟೊಂದು ಚಿಂತನೆ ಇತ್ತು. ಯಾರ ತೋಟದಲ್ಲಿ ಏನು ಬೆಳೆದಿರಪ್ಪ ಅಂತಂದ್ರೆ ಅವರು ನೀವು ಅವರಾಗೆ ಹೇಳ್ತಿದ್ರು, ನೀವು ಯಾರ್ಯಾರು ಪ್ರವಚನ ಕೇಳಕ್ಕೆ ನಿಮ್ಮ ಊರಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಒಂದು ತಿಂಗಳಗಟ್ಟಲೆ, 2 ತಿಂಗಳ, 3 ತಿಂಗಳ ಪಾಳೆ ಹಚ್ತಿದ್ರು. ಅವ್ರ ಕೃಷಿ ಒಬ್ಬ ರೈತ ಬೆಳೆದಾನಂತಂದ್ರೆ ನಿಮ್ಮ ತೋಟಕ್ಕೆ ನಾನು ನಾಳೆ ಬರ್ತೀನಿ ಅಂತ ಹೇಳ್ತಕ್ಕಂಥ ಯಾರಾದರೂ ಇದ್ರೆ ಅದು ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳು. ಇಂಥ ಪರಮ ಪೂಜ್ಯರನ್ನ ಇವತ್ತು ಈಗಾಗಲೇ ನಾವು ಆನಂದ್ ಅವ್ರು ಹೇಳಿದ್ರು. ಆ ಆನಂದ್ ಅವ್ರು ಹೇಳೋದು 100ಕ್ಕೆ 100 ಸತ್ಯದ. ಇವತ್ತು ನಾವು ಆಸ್ಪತ್ರೆಯಲ್ಲಿ ನಾವು ಹೋಗಿದ್ರೆ ನಮ್ಗೆ ಎಲ್ಲರಿಗೆ ಇವತ್ತು ನಾವು ಎಲ್ಲೋ ಕೇಳ್ತಿದ್ದೆವು, ಏನು ಕೇಳ್ತಿದ್ದೆವು, ಎಲ್ಲೇ ಒಂದು 100ಕ್ಕೆ 1, 2 ಕ್ಯಾನ್ಸರ್ಗಳನ್ನು ಕೇಳ್ತಿದ್ದೆವು. ಈ ಕ್ಯಾನ್ಸರ್ ಯಾಕೆ ಆಗ್ತಾವೆ? ಇವತ್ತು ಆನಂದ್ ಅವ್ರು ಹೇಳ್ತಕ್ಕಂಥ ಒಂದೊಂದು ಮಾತುಗಳಲ್ಲಿ ನಮ್ಮ ಹೃದಯದಲ್ಲಿ ನಾವು ಅಳವಡಿಸ್ಕೊಳ್ಬೇಕು. ಆ ರೀತಿ ನಾವು ರೈತರಾಗಿ ಬೆಳಿಬೇಕು. ಇವತ್ತು ನಾನು ಒಬ್ಬ ರೈತನ ಮಗ. ಇವತ್ತು ನಾನು ಬಂದ ತಕ್ಷಣ ಇಲ್ಲಿ ಮೆಟ್ನಲ್ಲಿ ನೋಡಿದೆ, ನನಗೆ ಭಾಳ ಖುಷಿ ಅನ್ನಿಸ್ತು. ಅಮ್ಮ ರೈತರು ಇವತ್ತು ಹಂತಿ ಹೂಡಿ ಇವತ್ತು ಅವ್ರ ಪದಾನ ಕೇಳಿದೆ. ಯಾಕೆ ಈ ಮಾತು ಹೇಳ್ತೀನಪ್ಪ ಅಂದ್ರೆ, ನಾನು ಹೊಲದಲ್ಲಿ ನಟ್ ಕಡ್ದಿದ್ದೀನಿ, ಮಟ್ಟಿ ಹೊಡೆದಿದ್ದೀನಿ, ಈ ಮೆಟ್ನಲ್ಲಿ ಮ್ಯಾಲೆ ಜೋಳ ತೀರೀನಿ, ಈ ಮೆಟ್ನಲ್ಲಿ ಮ್ಯಾಲ 150 kg ನಿಂತು ಗುಂಡು ಎತ್ತಿದ್ದೆ ನಾನು. ಆ ಮೆಟ್ನಲ್ಲಿ ಇವತ್ತು ನೋಡಿದೆ ನಾನು 25 ವರ್ಷಗಳ ಮ್ಯಾಲ. ಇವತ್ತು ಹೊಲ್ದಾಗ ನಟ್ ಕಡೆ ಮಂದಿ ಯಾರೂ ಇಲ್ಲಿ ಕಡೆಯಂಗಿಲ್ಲ. ನಟ್ಟು ಅಂದ್ರೆ ಏನು ಈ ಭಾಳ ಮಂದಿ ಗೊತ್ತಿಲ್ಲ, ಗುದ್ಲಿ ಗೊತ್ತಿಲ್ಲ, ಸನಿಕೆಲ್ಲ ಗೊತ್ತಿಲ್ಲ, ಬೆಡಗೆಲ್ಲ ಗೊತ್ತಿಲ್ಲ. ಇವತ್ತು ಹೆಂಗೆಲ್ಲ ಮಷಿನ್ ಮೇಲೆ ನಡೆದು ಬಿಟ್ಟವು ಇವತ್ತು. ಅದಕ್ಕೆ ಇವತ್ತೇನು ಜೋಳದ ಬಗ್ಗೆ ತೊಗರಿ ಇವತ್ತು ಎಲ್ಲಿ ನೋಡಿದ್ರು ಕೂಡ ಯಾರೂ ಜೋಳ ಬಿತ್ತಲಿಲ್ಲ. ಎಲ್ಲಿ ನೋಡಿದ್ರು ಎಲ್ಲರೂ ತೊಗರಿ ಬಿತ್ತಿದ್ರು. ಯಾಕಂದ್ರೆ ತೊಗರಿ ರೊಕ್ಕ ಬರ್ತಾವೆ, ಔಷಧ ಹೊಡೆಯೋದು, ತೊಗರಿ ತಗೊಳ್ಳೋದು, ರೊಕ್ಕ ತಗೊಳ್ಳೋದು. ನಮ್ಮ ಜೀವ ಇದ್ರೆ ಇಲ್ಲ, ನಾವು ನಮ್ಮ ಜೀವ ಇದ್ರೆ ನಾವು ಏನಾರ ಮುಂದೆ ಸಾಗಬೇಕಲ್ಲ, ನಾವು ಏನು ಉಳಿಬೇಕಲ್ಲ. ಇಲ್ಲ ಅಂದ್ರೆ ನಾವು ಇವತ್ತು ರೈತರಾಗಿ ಉಪಯೋಗ ಏನದು? ಉದಾಹರಣೆಗೆ ಒಂದು ಮಾತು ಹೇಳ್ತೇನೆ ನಿಮಗೆ ನಾನು. ಇವತ್ತೊಂದು ಮುಸಲ್ಮಾನ್ ಸಮಾಜದ ಹಬ್ಬದಾಗ 1,85,000 ಲೀಟರ್ ಹಾಲು ಹೋಗ್ತಾವೆ ಇವತ್ತು ನಮ್ಮ ಬಿಜಾಪುರದಾಗ. 1,85,000 ಲೀಟರ್ ಹಾಲು ಹೋಗ್ತಾವ. ಭಾಳ ಮಂದಿ ಆತ್ಮೀಯತೆ ಇದ್ದವ್ರು ಹೋಗಿ ಎಲ್ಲರೂ ಹೋಗಿ ಅವ್ರ ಮನ್ಯಾಗ ಹೋಗಿ ಸುರುಕುಂಬಳ ಕುಡಿದು ಬರ್ತೀರಿ. ಆ ಹಾಲು ಎಲ್ಲಿಂದ ಉತ್ಪಾದನೆ ಆಗ್ತದೆ?
ಸ್ವಲ್ಪ ಅದ್ರ ಕಡೆ ಲಕ್ಷ್ಯ ಕೊಡಿ ನೀವು. ಒಂದು ದಿವಸದಾಗ 1,85,000 ಲೀಟರ್ ಹಾಲು ನೀವು ಎಂದರು ತರಕ್ ಸಾಧ್ಯ ಆಗ್ತದ ನಿಮ್ಗೆ? ಇದು ಎಲ್ಲಿಂದ ಉತ್ಪಾದನೆ ಆಗ್ತದ? ಹೆಂಗೆ ಉತ್ಪಾದನೆ ಮಾಡ್ತಾರೆ? ದುಡ್ಡು ಗಳಿಸಕ್ಕೆ 108 ದಾರಿ ಆಗ್ಬಿಟ್ಟವು ಇವು. ಆ ದಿಶೆಯಲ್ಲಿ ಇವತ್ತು ನಮ್ಮ ಶರೀರ ಹೆಂಗಾಗ್ಬಿಟ್ಟದಪ್ಪ ಅಂತಂದ್ರೆ ಎಲ್ಲದರಾಗೂ ಔಷಧ ಅದು. ನೀವೇನು ದ್ರಾಕ್ಷಿ, ನಾವು ನನ್ನ ತೋಟದಾಗ 25 ಎಕರೆ ಅದ್ರಿ, 35 ಎಕರೆ ದ್ರಾಕ್ಷಿ ಅದ. ಏ ಭಾಳ ಖುಷಿ, ಏ 35 ಎಕರೆ ಅದಕ್ಕೆ ಎಷ್ಟು ವಿಷ ಅದ. ನಮ್ಮ ಗುರುಪಾದವ್ರ ಬಗ್ಗೆ ಹೇಳಿದ್ರು. ನಮ್ಮ ಗುರುಪಾದವ್ರು ಸ್ವಂತ ಸಾಧನೆ ಮಾಡ್ತಾರೆ. ಗುರುಪಾದ ಯಾರು ಇಲ್ಲಿ ಅದಾರ ಅವರು. ಗುರುಪಾದವ್ರಿಗೆ ನೀವು ಪರಿಚಯ ಮಾಡಿಸೋಕೆ ಅವರು ಪ್ಯೂರ್ ಆಕಳ ತುಪ್ಪ ಕೊಡ್ತಾರ. ಅವ್ರು ಪ್ಯೂರ್ ಆಕಳ ತುಪ್ಪ ತರ್ತಾರೆ. ನನಗೆ ಅವ್ರ ತುಪ್ಪ ಅವ್ರಲಿಂದ ಕಳಿಸ್ತಾರೆ ನನಗೆ ಅವರು. ಆ ರೀತಿ ನೀವೆಲ್ಲ ನಮ್ಮ ರೈತರು ಈ ಏನು ಔಷಧ ಹೊಡೆದು ನಾವೇನು ನಮ್ಮ ನೇಣು ಹಾಕೊಳಕತ್ತೀವಿ, ಅದನ್ನು ಬದಿಗಿಟ್ಟು ಆನಂದವ್ರು ಹೇಳ್ತಕ್ಕಂಥ ಮಾತುಗಳನ್ನು ತಮ್ಮ ಹೃದಯದಲ್ಲಿ ಉಳಿಸ್ಕೊಡ್ರಿ. ಆ ರೀತಿ ನಾವು ಎಲ್ಲರೂ ನಾವು ಮಾಡಿದ್ರೆ ನಾವು ಏನ್ರ ಜೀವನದಲ್ಲಿ ಯಾರೋ ಹೇಳ್ತಾರೆ ನಮ್ಗೆ 100 ಎಕರೆ ಅದ, ನಮ್ದು 500 ಎಕರೆ ಅದ, 200 ಎಕರೆ, ಏನು ಮಾಡೋದು? ಮಗ್ಗಲ್ದನ್ ಕೂಸಿನ ಇಟ್ಕೊಂಡು ಊರು ತುಂಬ ಹುಡುಕಾಡ್ತಿದ್ದೆ ಅವತ್ತು ನಾವು. ಆ ಪರಿಸ್ಥಿತಿ ನಮ್ದಾಗ್ಯದ ಈಗ. ನಾವು ಈಗ ಮನೆಗೆ ಹೋಗಿ ಮುಟ್ತೀವಿಲ್ಲೋ ಗೊತ್ತಿಲ್ಲ. ಭಾಳ ಜನ ಇವತ್ತು ತಾಯಂದ್ರ ಬಳಿ ನೋಡ್ತಿರ್ತೀನಿ ನಾ ಹಿರಿಯರನ್ನ. ಅತಿ ಹೆಚ್ಚು ಶಕ್ತಿ ಉಳ್ತಕ್ಕಂಥ ಶಕ್ತಿ ಗಂಡಸ್ ಮಕ್ಕಳ ಬಳಿ ಇಲ್ಲ. ಶಕ್ತಿ ಎಲ್ಲಿದಪ್ಪ ಅಂದ್ರೆ ಹೆಣ್ಣು ಮಕ್ಕಳ ಬಳಿ ಶಕ್ತಿ ಅದ. ನಾವು ಕೂತು ಹೊಲ್ದಾಗ ಹೋಗಿ ನಾವು ಸರಿ ತೆಗೀರಿ ನೋಡೋಣ, ಸರಿ ತೆಗಿಯಕ್ಕೆ ಆಗ್ತದ? ಬಗ್ಗಕ್ಕಾಗಂಗಿಲ್ಲ. ಈಗ ಎಲ್ಲರೂ ಕುರ್ಚಿ ಮೇಲೆ ಕುಂಡ್ರದು ಭಾಳ ಜನ ನೀವು ಏನೋ ಇವತ್ತು ಕೂತೀರಿ ನೋಡಾಕತ್ತೀನಿ ನಾನು. ಆ ಪರಿಸ್ಥಿತಿ ಇದ್ದು ಹೆಣ್ಮಕ್ಳು ಎಲ್ಲಕ್ಕೂ ತಯಾರದ. ಆ ರೀತಿ ಯಾವ ರೀತಿ ನಮ್ಮ ಮನೆಯಲ್ಲಿ ನಾವು ಸ್ವಚ್ಛ ಇಟ್ಕೋಬೇಕು, ನಮ್ಮ ಹೊಲ ಅದನ್ನು ಸ್ವಚ್ಛ ಇಟ್ಕೋಬೇಕು ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಬರಬೇಕು. ಎಲ್ಲಿ ನೋಡಿದ್ರು ಕೂಡ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಾಗ ನೋಡ್ರಿ, ಇವೆಲ್ಲ ಡೂಪ್ಲಿಕೇಟ್ ಔಷಧ ಮಾಡೋ ಗಿರಾಕಿನೇ ಭಾಳ ಅದಾವ. ಅದೇ ಔಷಧ ತಂದು ಹೊಡೆದು ನಾವು ಅದನ್ನು ತಗೊಂಡು ಅಲ್ಲಿ ಹುಬ್ಳಿಗೋ ಬೆಳಗಾವಿಗೋ ಡಾಕ್ಟರ್ ಬಳಿ ಹೋಗಿ ನಾನು ಕ್ಯಾನ್ಸರ್ ಆಯ್ತ್ರಿ, ನನಗೆ ಗಂಟು ಆಯ್ತ್ರಿ ಅಂತೇಳಿ ಅಲ್ಲಿ 1 ಲಕ್ಷ, 2 ಲಕ್ಷ, 5 ಲಕ್ಷ, 50 ಲಕ್ಷ ಹಾಕಿ ನಮ್ಮ ಮನೆಗೆ ಬರುತ್ತ ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ. ಅದಕ್ಕೆ ಇಷ್ಟೇ ನಾನು ವಿನಂತಿ ಮಾಡ್ತೀನಿ. ಇವತ್ತು ಪರಮ ಪೂಜ್ಯರ ಸನ್ನಿಧಿಯಲ್ಲಿ ಏನು ನಡೆದದ ಈ ಕಾರ್ಯಕ್ರಮ ಸತತವಾಗಿ ಇವತ್ತಿನಿಂದ ಶುರು ಆಗ್ತಕ್ಕಂಥ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮ ನಿರಂತರವಾಗಿ ನಡಿಬೇಕು. ಪರಮ ಪೂಜ್ಯರ ಹಾಕಿಕೊಟ್ಟಂಥ ದಾರಿಯಲ್ಲಿ ನಾವು ನೀವು ಎಲ್ಲರೂ ಕೂಡಿ ನಡೆಯೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿಕೊಂಡು, ಸಮಯ ಅಭಾವ ಇರೋದ್ರಿಂದ ನಾನು ಹೆಚ್ಚಿಗೆ ಏನು ಮಾತನಾಡಲಿಕ್ಕೆ ಹೋಗಂಗಿಲ್ಲ. ಆದರೆ ಕೃಷಿ ಬಹಳ ಅವಶ್ಯಕತೆ ಇರತಕ್ಕಂಥದ್ದು. ಆ ದಿಶೆಯಲ್ಲಿ ಇವತ್ತು ನಿಮಗೊಂದು ಉದಾಹರಣೆ ಹೇಳ್ತೀನಿ ನಿಮಗೆ. ನಾನು ಮೊನ್ನೆ ಒಂದು ಮದುವೆಗೆ ಹೋಗಿದ್ದೆ ಜಮಖಂಡಿ ತಾಲೂಕಿನಲ್ಲಿ. ಆ ಮದುವೆಗೆ ಹೋದಾಗ ಅವ ಇಷ್ಟಿಟ್ಟು ಸೌತೆಕಾಯಿ ಹರಿದಿಟ್ಟಿದ್ದ, ಎಳಿ ಸೌತೆಕಾಯಿ. ಅವೆಲ್ಲ ಸೌತೆಕಾಯಿ ನೋಡಿದೆ ನಾನು, ಇಟ್ಟು ಎಳಿ ಸೌತೆಕಾಯಿ ಯಾಕೆ ಹರಿದೆಪ್ಪ ಅಂತ ಕೇಳಿದೆ. ನೀವು ಅಲ್ಲಿ ಹೋಗಿ ಬರ್ರಿ, ನಾ ಹೇಳ್ತೀನಿ ಅಂದ. ಇಲ್ಲ, ಏನು ವಿಷಯ ಹೇಳು, ನಾನು ಮೊದಲು ಆಮೇಲೆ ಮದುವೆಗೆ ಹೋಗ್ತೀನಿ ಅಂತ ಹೇಳಿದೆ. ಅವ ಹೇಳ್ದ, ಇದು ಒಂದು ಕೆಮಿಕಲ್ ಅದ, ಇದು ತಂದು ಬ್ಯಾರಲ್ದಾಗ ಹಾಕ್ತೀನಿ, ಈ ಸೌತೆಕಾಯಿ ಎಲ್ಲ ಹಾಕ್ತೀನಿ, ನೀವು ಮುಂಜಾನೆ ನೋಡಿದ್ರೆ ಹಿಡ್ದಪ್ಪ ಹಾಕವ್ರೆ ಅಂತ ಹೇಳ್ದವ.
ಅವ ಒಂದು ಹಾಕಿದ ಉದಾಹರಣೆ ತೋರ್ಸ, ನಾನು ನಿನ್ನೆ ರಾತ್ರಿ ಹಾಕಿದ್ದೀರಿ, ಇವತ್ತು ನೋಡ್ರಿ ಅಂತೇಳಿ. ಆ ಸೌತೆಕಾಯಿ ಇಟ್ಟುದ್ದಾಗಿತ್ತು. ಇವತ್ತು ಅಂಥ ಕೆಮಿಕಲ್ ಬಂದವು. ಇವತ್ತು ಅದೇ ಕೆಮಿಕಲ್ ಇವತ್ತು ನಾವು ಅದನ್ನು ಉಪಯೋಗ ಮಾಡಿಕೊಂಡು ನಮ್ಮ ಜೀವ ನಾವು ಕಳ್ಕೊಳಕತ್ತೀವಿ. ಆ ರೀತಿ ಆಗಬಾರ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮನ್ನು ಕರೆಸಿ ಪರಮ ಪೂಜ್ಯರ ಆಶೀರ್ವಾದವನ್ನು ಪಡೀಲಿಕ್ಕೆ ತಾವು ನಾವು ಎಲ್ಲರೂ ಬಂದಿದ್ದೀವಿ. ಅದು ಭಗವಂತ ಇದೇ ರೀತಿ ಪರಮ ಪೂಜ್ಯರು ನಮ್ಮ ಮಧ್ಯೆ ಇಲ್ಲ ಅಂತಂತಕ್ಕಂಥ ಭಾವನೆ ನಮ್ಮಿಲ್ಲ ಇರಬಾರ್ದು. ಅದನ್ನು ನಮ್ಮ ಹೃದಯದಲ್ಲಿ ಅಳವಡಿಸ್ಕೊಂಡು ನಾವು ಮುಂದೆ ಎಲ್ಲರೂ ಕೂಡ ಸಾಗೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಒಂದೆರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ.
ಶ್ರೀ ವಿಜುಗೌಡರಿಗೆ ಧನ್ಯವಾದಗಳು ಸರ್. ದಯವಿಟ್ಟು ವೇದಿಕೆ ಮೇಲೆ ಇರಬೇಕು. ಆಶ್ರಮದ ವತಿಯಿಂದ ಸನ್ಮಾನ ಮಾಡ್ತಾರೆ. ಇವತ್ತು ವಿಜುಗೌಡರು ಮಾತಾಡಲಿಲ್ಲ, ಅವ್ರ ಹೃದಯ ಮಾತಾಡ್ತು ಅಂತ ಅನಿಸ್ತದೆ. ಅವ್ರು ಮಾತನಾಡುವಾಗ ನಮ್ಮೆಲ್ಲರ ಕಣ್ಣಾಲಿಗಳಲ್ಲಿ ಒಂದಿಷ್ಟು ಆನಂದ ಬಾಷ್ಪಗಳು. ಅಪ್ಪನ ಕುರಿತಾಗಿ ಅವ್ರು ಮಾತನಾಡುವಾಗ ಬಹಳ ಅರ್ಥಪೂರ್ಣವಾಗಿ ಮಾತನಾಡಿರುವಂಥವರು ಶ್ರೀ ವಿಜುಗೌಡರು. ಅವರಿಗೆ ಆಶ್ರಮದ ಜ್ಞಾನ ಯೋಗಾಶ್ರಮದ ವತಿಯಿಂದ ಪರಮ ಪೂಜ್ಯ ಅಬ್ದಿಜಿಯವರು ಅವರಿಗೆ ಅಂತಿಮ ಅಭಿವಂದನ ಪತ್ರವನ್ನು ಅವರಿಗೆ ನೀಡಿ ಅವರನ್ನು ಗೌರವಿಸ್ತಾ ಇದ್ದಾರೆ. ಧನ್ಯವಾದಗಳು ಶ್ರೀ ವಿಜಯಗೌಡರವರಿಗೆ.